ನಮಸ್ಕಾರ, ನಾನು A Sharada. Today we are in conversation with Team Devil, the dialogue writer Kantharaj SS and the heroine Rachana Rai. ನಮಸ್ಕಾರ, ಹೇಗಿದೆ The Devil?
ನಮಸ್ತೆ, ನಾನು super. No, ಸಖತ್ತಾಗಿ ಹೋಗ್ತಾ ಇದೆ.
I am enjoying that dialogue. To begin with the dialogue writer of Devil, The Devil, ಏನು ಹೇಳಬೇಕು?
ದರ್ಶನ್ ಸರ್ ಇಮೇಜ್ ಸಿನಿಮಾ ಕೂಡ ಹೌದು, ಪ್ರಕಾಶ್ ಸರ್ ಇಮೇಜ್ ಸಿನಿಮಾ ಕೂಡ ಹೌದು.
ಹೌದು,
ಸೊ ಇದು ಮಾಸು ಕೂಡ ಹೌದು, ಕ್ಲಾಸು ಕೂಡ ಹೌದು. ಸೊ ಅದ್ರ ಜೊತೆಯಲ್ಲಿ ಒಂದು ಡೈಲಾಗ್ ಕೂಡ, ಪಂಚ್ ಡೈಲಾಗ್, ಮಾಸ್ ಡೈಲಾಗ್ ಕೂಡ ಇರುವಂಥ ಸಿನಿಮಾ ಕೂಡ ಹೌದು.
ಓಕೆ.
ಮೊನ್ನೆ ಪ್ರಕಾಶ್ ಸರ್ ಯಾವುದೋ ಇಂಟರ್ವ್ಯೂ ಪ್ರಕಾಶ್ ಸರ್ ಒಂದು ಡೈಲಾಗ್ ಹೊಡೆದ್ರು. ಮತ್ತು ನಾವು ಫಸ್ಟ್ ಟೀಸರ್ ಬಿಟ್ಟಾಗ ಅದರಲ್ಲಿ ನಮ್ಮ ಮನೇಲೊಂದು ಪುಟ್ಟ ಪಾಪು ಇರುವುದು ಆ ಡೈಲಾಗ್ ಬಂತು. ಈಗ ಸುಮ್ಮನೆ ಒಂದು ಜಲಕ್ ಹೇಳಬೇಕು ಸಿನಿಮಾದು ಅಂತಂದರೆ, ಅದು ದರ್ಶನ್ ಸರ್ ಒಂದು ಕಡೆ ಹೇಳ್ತಾರೆ, ನಾನು ರಾಜನ ಥರ ಸಾಯ್ತೀನಿ ಹೊರತು ಗುಲಾಮನ್ ಥರ ಬದುಕಲ್ಲ ಅಂತ. ಇದೊಂದು ಡೈಲಾಗ್ ಹೇಳಿ.
ಬಟ್ ಜನರಲಿ ನನಗೆ ಒಂದು ಡೈಲಾಗ್ ರೈಟರು ಅಥವಾ ರೈಟರು ಇವತ್ತು ಎಷ್ಟು ಕ್ರೆಡಿಟ್ ಸಿಗ್ತಾ ಇದೆ ಇಂಡಸ್ಟ್ರೀಲಿ ಅಂತ. Is credit ಅಂತ ಅಂದರೆ ನಿಮಗೆ ಆ ರೆಮ್ಯುನರೇಷನ್ ಸಿಗ್ತಾ ಇಲ್ವಾ, ಅಥವಾ ಆ ಟೈಟಲ್ ಕಾರ್ಡಲ್ಲಿ ಕ್ರೆಡಿಟ್ ರೋಲ್ಸ್ ಬಂದರೆ ಸಾಕು ಅಂತ ಅನ್ಸುತ್ತಾ ಇವತ್ತಿನ ಇಂಡಸ್ಟ್ರೀಲಿ ನಿಮಗೆ?
ನನಗೆ ಬೇರೆಯವ್ರದ್ದು ನನಗೆ ಐಡಿಯಾ ಇಲ್ಲ.
ಹ್ಞೂ
ನನಗಿಲ್ಲಿ ಸಿನಿಮಾ ಕ್ರೆಡಿಟು ಸಿಕ್ಕಿದೆ, ನನ್ನ ಬ್ಯಾಂಕ್ ಅಕೌಂಟ್ ಕ್ರೆಡಿಟು ಸಿಕ್ಕಿದೆ. ಸೊ ಇದರಲ್ಲಿ ನಾನು ಸಂಪೂರ್ಣ ತೃಪ್ತ ಡೆವಿಲ್ ಸಿನಿಮಾದಲ್ಲಿ. <laughs> ಬೇರೆ ವಿಷಯದಲ್ಲಿ
<laughs> ಅಲ್ಲ, ಬಟ್ ಜನರಲಿ ಆ್ಯಸ್ ಫಾರ್ ಅಂದರೆ ಆ ಟೀಮ್ ಅಂತ ಒಂದು ಅಂದ್ಕೊಂಡ್ರೆ ಯೂಶ್ವಲಿ they say, ಓ ರೈಟರ್ಸ್ಗೆ ಇಲ್ಲಿ ಬೆಲೆನೇ ಇಲ್ಲ ರೈಟರ್ಸ್ಗೆ ಅಂತ.
ಅದು ಅವ್ರಿಗಾಗಿದ್ದ ಅನುಭವಗಳು. ಸೊ ನನಗೆ ಆ ಥರ ಅನುಭವ ಆಗಿಲ್ಲ. ಅಂದರೆ ಸ್ವಲ್ಪ ಪ್ರಮಾಣ ಕಡಿಮೆ ಇರ್ಬೋದು. ಖಂಡಿತ ನಿಮ್ಮಲ್ಲಿ ಆ ಪ್ರತಿಭೆ, ಆ ಔರ ಆಯಿತು ಅಂದರೆ ಖಂಡಿತ ಸಿಕ್ಕೇ ಸಿಗುತ್ತೆ.
ದರ್ಶನ್ ಸರ್ ಒಂದು ಮಾಸ್ ಹೀರೋ ಆಗಿ ಅವ್ರ ಇಮೇಜ್ ನೋಡಿ, ಅವ್ರ ಪರ್ಸ್ನಾಲಿಟಿ ನೋಡಿ ನೀವು ಡೈಲಾಗ್ಸ್ ಬರೆದ್ರ? How was it? Or narrative ಬಗ್ಗೆ ಒಂದು ಹೀರೋ ಮೇಲೆ ಡೈಲಾಗ್ಸ್ ಬರೆಯೋದು, especially for a commercial hero. So ನೀವು ಹೀರೋನ ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಓಕೆ ಇವ್ರ ಮೇಲೇನೆ ಅಂತ, ಅಥವಾ ಪ್ರಕಾಶ್ ವೀರವರು ಡೈರೆಕ್ಟರ್ ಆಗಿ ಅವ್ರು ನಿಮ್ಗೆ ಏನು ಹೇಳಿದ್ರು ಅವ್ರ ಮೂಲಕ ಕತೆ ಮೂಲಕ ಹೋದ್ರ ನೀವು?
ಕತೆ ಮೂಲಕ ಹೋಗಿ ದರ್ಶನ್ ಸರ್ನ ತಲುಪಿದ್ದೀವಿ. ಅವ್ರನ್ನ, ದರ್ಶನ್ ಸರ್ ಇಮೇಜ್ನ, ಅವ್ರನ್ನ ಸ್ಟಾರ್ಡಮ್ನ, ಅವರ ಮಾಸ್ ಆಡಿಯನ್ಸು ಅಥವಾ ಅವರ ಫ್ಯಾನ್ಸ್ನ ತಲುಪೋ ಪ್ರಯತ್ನ ಡೈಲಾಗ್ ಮುಖಾಂತರ ಮಾಡಿದ್ವಿ.
ಎಷ್ಟು ಸ್ಟಡಿ ಮಾಡಿದ್ರಿ ದರ್ಶನ್ ಸರ್ನ, ಅವ್ರ ಫ್ಯಾನ್ಸ್ನ ಡೈಲಾಗ್ಸ್ ಬರೆಯೋಕ್ಕೆ?
ಸೊ ಇದುವರೆಗೂ ಅವ್ರ ಸಿನಿಮಾಗಳೆಲ್ಲ ನಾವು ನೋಡಿಕೊಂಡೇ ಬಂದಿರೋದು. ಸೊ ಹಂಗಾಗಿ ಅವ್ರ ದರ್ಶನ್ ಸರ್ ಬಂದಾಗ ಅವ್ರು ಯಾವ ಡೈಲಾಗ್ ಹೇಳಿದಾಗ ಶಿಳ್ಳೆ ಹೊಡಿತಾರೆ, ಯಾವ ಡೈಲಾಗ್ ಹೊಡೆದಾಗ ಜನ ಎಂಜಾಯ್ ಮಾಡ್ತಾರೆ, ಅದನ್ನು ಸ್ಟಡಿ ಮಾಡಿಕೊಂಡು ನಮ್ಮ ಸಿನಿಮಾ ಕಥೆಯ ಒಳಗಡೆ ಅದು ಎಲ್ಲೆಲ್ಲಿ ತರ್ಬೋದೋ ತಂದು ಅದನ್ನು ಹಾಕಿದ್ದೀವಿ.
ಬಟ್ ಎಷ್ಟು ಅಂದರೆ ಒಂದು ಎಕ್ಸ್ಟ್ರಾ ಟೈಮ್ ತೊಗೊಳುತ್ತಾ?
ಅಂದರೆ ನಂದು ಈಗ ನಮ್ಮ ಸಿನಿಮಾದು ತುಂಬ ಡೈಲಾಗ್ ರಿವೀಲ್ ಆಗಿಲ್ಲ, ಆಗಿರೋದೇ ಎರಡು. ಬಟ್ ಆ ಎರಡಕ್ಕೆ ನನಗೊಂದು ಸುಮಾರು ಒಂದು 20-30 ಜನ ಫೋನ್ ಮಾಡೋರೆ. ರೀಸೆಂಟಾಗಿ ಹೇಳಬೇಕು ಅಂದರೆ ಮೊನ್ನೆ ನಾನು ಆಫೀಸಿಗೆ ಬರ್ತಾಯಿದ್ದೆ ನನ್ನ ಫ್ರೆಂಡ್ಸ್ಗಳ ಜೊತೆ. ಬೆಳಗ್ಗೆ 9ರಿಂದ 10:30ವರೆಗೂ ನಾನು ನನ್ನ ಫ್ರೆಂಡ್ಸು ಡೈಲಿ ಸೇರ್ತೀವಿ. ಅವರೆಲ್ಲ ಹೊರಟರು, ನಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೊರಟೆ. ನನ್ನ ಮುಂದೆ ಎರಡು ಟೂ ವೀಲರ್ ಹೋಯಿತು. ಸರಿ ಹೋಗ್ಬಿಟ್ಟು ಅವರು ಆಲ್ರೆಡಿ 40+ ಅವರು ಹೋದರು, ತಿರ್ಗಾ ವಾಪಸ್ ಬಂದರು.
ಒಳಗಡೆ ನನಗೆ ಇವ್ರು ಯಾಕೆ ನನ್ನ ಹತ್ರ ಬರ್ತಾವ್ರೆ ಅಂತಂದರೆ ಬಂದು ನೋಡಿದ್ರೆ ಹತ್ರ ಬಂದರು. ಆಮೇಲೆ ಅವ್ರ ಗಾಡಿ ನೋಡಿದ್ರೆ ಎರಡರ ಮೇಲೆ ಡೆವಿಲ್ ಇತ್ತು. ಓ, ಆಮೇಲೆ ಸ್ವಲ್ಪ ಓಕೆ, ಇದು ದರ್ಶನ್ ಸರ್ ಫ್ಯಾನ್ ಇರ್ಬೋದು ಅಂತ ಬಂದು ಎರಡೇ ಡೈಲಾಗಿ, ಸರ್ ತುಂಬ ಚೆನ್ನಾಗಿ ಬರ್ದಿರೋ, ಸಖತ್ ಇಷ್ಟ ಆಯಿತು ಅಂದ್ಬಿಟ್ಟು ಶೇಕ್ ಹ್ಯಾಂಡ್ ಮಾಡಿ ಸೆಲ್ಫಿ ತೊಗೊಂಡೋದ್ರು. ಓ, ನಾನು ಎರಡು ಡೈಲಾಗಿ ಇಷ್ಟೊಂದು ಎಫೆಕ್ಟ್ ಆಗ್ತಾ ಇದೆಯಾ, ಓಕೆ ಅಂದರೆ
ಈ ಆಟೋಯಿಂದ ಎಲ್ಲ ಬರಿತಾ ಇದ್ರ, ಅದು ಖುಷಿ ಆಗುತ್ತಾ ನಿಮಗೆ?
100% ನಾವು ಅದೇ ದಿಕ್ಕಲ್ಲಿ ಹೋಗ್ಬೇಕು ಅಂತ ಆಸೆ ಇತ್ತು. ಅಂದರೆ ಸಹಜವಾಗಿ ಹೀರೋ ಆದಮೇಲೆ ನಮ್ಗೆ ಏನೋ ಶಿಳ್ಳೆ ಹೊಡಿಬೇಕು ಅನ್ನೋ ಇರೋ ಥರ ಡೈಲಾಗ್ ರೈಟರ್ ಆದಾಗ ನನಗೂ ಅದಿರುತ್ತೆ, ನನ್ನ ಡೈಲಾಗ್ ಯಾರ ಬಾಯೆಲ್ಲ ಬರಬೇಕು, ಯಾರೋ ಅದನ್ನು ಹೊಗಳ್ಬೇಕು ಅನ್ನೋದು ಇತ್ತು. ಅದು ಬರ್ತಾ ಇದೆ, ಸ್ಲೋ ಸ್ಲೋ ಅಲ್ಲ, ಫಾಸ್ಟಾಗೆ ಬರ್ತಾ ಇದೆ.
ಹ್ಞೂ
ಸೊ ಹೆಂಗೆ ಹೇಳಬೇಕು ಅಂದರೆ, ನಾನು 50 ಸಿನಿಮಾದಲ್ಲಿ ಆ್ಯಕ್ಟು ಮಾಡಿದ್ದೀನಿ, ಬೇರೆ ಬೇರೆ ಕೆಲಸನೂ ಮಾಡಿದ್ದೀನಿ.
ಓಕೆ.
ಬಟ್ ಅದೆಲ್ಲವೂ ಸಿಗದೇ ಇರೋದು ಏಕಾಏಕಿ ಎರಡು ಡೈಲಾಗೆ 100 ಪಟ್ಟಷ್ಟು ಸಿಕ್ಕಿದೆ. ಪ್ರೀತಿ, ವಿಶ್ವಾಸ, ಗೌರವ, ಅಭಿಮಾನ ಎಲ್ಲವೂ ಸಿಗ್ತಾ ಇದೆ. ಬಹುಶಃ ಆ ಫ್ಲೋ ಇವಾಗ ಶುರುವಾಗಿದೆ. ಮೋಸ್ಟ್ಲಿ ಡ್ಯಾಮ್ ಗೀಮ್ ಎಲ್ಲ ಹೊಡ್ಕೊಂಡು ಹೋಗ್ಬೋದು ಅನ್ಸುತ್ತೆ.
Start with Rachana Rai. ಅಂದರೆ ನಮಗೆ ಒಂದು ತಿಳಿದಿದ್ದು ರಚನಾ ರಾಯ್ ಎಂಟ್ರಿ ಆದಾಗ ನಾನಿನ್ನೂ ಜ್ಞಾಪಕ ಇದೆ, ಆ್ಯಡ್ ನೋಡಿದ್ದು,
ಹ್ಮ್ ಹ್ಮ್
ರಸಮ್ ಆ್ಯಡ್ ತಾನೆ, Rasam ad.
ಹೌದು, ಯಾ ಯಾ Yeah
But and only you are part of a Tulu film ಅಂತ ಗೊತ್ತಿತ್ತು.
ಹೌದು ಹೌದು.
But your face was so familiar and social media gave you that break ಅಂತ ಅನ್ಬೋದು.
yeah, true. ಹೌದು ಹೌದು.
ಓಪನಿಂಗ್ಗೆ for it is not for every debutant, and you are not a star kid also to get that red carpet, to get this breakthrough, that opening khata with a Darshan, with a superstar like Darshan sir, with the devil ಹೇಳ್ಬೇಕು.
Exactly, yeah, I know. ಹೌದು ಹೌದು, exactly, ಹೌದು. ಖಂಡಿತ, everything started and whatever the credits. ಇವಾಗ ನಾನು ಇಲ್ಲಿ ಏನು ಕೂತಿದ್ದೀನಿ, ಏನು ಮಾತಾಡ್ತಾ ಇದ್ದೀನಿ, ಅಥವಾ ಈ ಪ್ರೀತಿ ಏನು ಸಿಗ್ತಾ ಇದೆ ನನಗೆ, entire credit goes to two people. That is, one is ನಮ್ಮ Prakash sir, that's our director, and another one is ನಮ್ಮ ಪ್ರೀತಿಯ challenging star Darshan sir. So everything started from Darshan sir. So ಅವರು ನಮ್ಮವ್ರಿಗೆ ಫಸ್ಟ್ ಅವಕಾಶ ಕೊಡಿ, ನಮ್ಮ ಕನ್ನಡದ ಹುಡುಗಿ, ನಮ್ಮ ಕನ್ನಡದವ್ರಿಗೆ ಫಸ್ಟ್ ಇವನು. ಸೊ ಅವ್ರ ಸಿನಿಮಾದಲ್ಲಿ ಕೂಡ ಟೆಕ್ನಿಷಿಯನ್ಸ್ನ ನೀವು ತಗೊಂಡ್ರು ಎಲ್ಲ ನಮ್ಮವರೇ ಇರೋದು. ಸೊ ಫಸ್ಟ್ ಅವ್ರ ಆದ್ಯತೆ ಕೊಡೋದೇ ನಮ್ಮವ್ರಿಗೆ. ಸೊ ನಮ್ಮವ್ರಿಗೆ ಫಸ್ಟ್ ಹುಡುಕಿ, ನಮ್ಮಲ್ಲಿ ಫಸ್ಟ್ ಹುಡುಕಿ ಅಂತ ಹೇಳಿದ್ದಕ್ಕೆ they started doing the auditions, and from there everything started. So auditions ಮುಖಾಂತರ ನನಗೂ ಒಂದು ಅವಕಾಶ ಸಿಕ್ತು, ವಿದೌಟ್ ಎನಿ ಇನ್ಫ್ಲುಯೆನ್ಸ್ ಆಗಲಿ ಏನೇ ಇಲ್ಲದೆ. ಸೊ ಒಂದು ಟ್ಯಾಲೆಂಟ್ ಇದೆ ಅನ್ನೋ ನಂಬಿಕೆಯಿಂದ ಓಕೆ ನೋಡೋಣ, ಟ್ರೈ ಮಾಡೋಣ, ಆಡಿಷನ್ಸ್ ಕೊಡೋಣ ಅಂತ ಹೋಗಿ from there I met Prakash sir, ನಮ್ಮ ಕಾಂತರಾಜ್ ಸರ್ ಎಲ್ಲರೂ ಇದ್ದರು ಅಲ್ಲಿ ಆಫೀಸಲ್ಲಿ. ಸೊ ಫ್ರಮ್ there auditions ಮಾಡಿದ್ರು, ಬಂದೆ, ಹಂಗೋ ಹಿಂಗೋ ಬಂದೆ.
What was your first thought? Even Devil, the Devil ಅಂತ ಫಿಲಮ್ ಇದೆ, ದರ್ಶನ್ ಅದರೊಳಗೆ star and Prakash Veer is directing. ಆ ಫಸ್ಟ್ ಥಾಟು, ಈ ಫಿಲಮ್ ನೀವು ಹೋಗ್ತೀನಿ ಅಂತ ಆಡಿಷನ್ ಮಾಡಿ ಬಂದಾಗ ನಿನ್ನ ಥಾಟ್ಸ್ ಏನಿತ್ತು?
ಟು ಬಿ ಫ್ರ್ಯಾಂಕ್, ನನಗೆ ಫಸ್ಟ್ ದರ್ಶನ್ ಸರ್ ಸಿನಿಮಾ ಅಂತ ಗೊತ್ತಿರಲಿಲ್ಲ.
ಓ,
ನನಗೆ ಪ್ರಕಾಶ್ ಸರ್ ಇದ್ದಾರೆ ಅಂತ ಗೊತ್ತಿತ್ತು. ಪ್ರಕಾಶ್ ಸರ್ ಡೈರೆಕ್ಟರ್, ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ನನಗೆ ಅದ್ರ ಏನು ಇನ್ಫಾರ್ಮೇಷನ್ಸ್ ಇರಲಿಲ್ಲ. ನಾನು ಆ್ಯಸ್ ಅ ಲೈಕ್ ಒಂದು ಆರ್ಟಿಸ್ಟ್ ಥರ ಹೋಗಿರೋದು, ನಾನು ಸೆಲೆಕ್ಟ್ ಆಗ್ತೀನಿ ಮಾಡ್ತೀನಿ ಅಂತ ಹೋಗಿರೋದಲ್ಲ. ನೋಡೋಣ, ಟ್ರೈ ಮಾಡೋಣ, if I have a luck ನೋಡೋಣ ಅಂತ ಹೋಗಿರೋದು. Because Prakash sir ಅಂದ ತಕ್ಷಣ ಅವ್ರ ಸಿನಿಮಾಗಳು ನೆನ್ಪಿಟ್ಕೊಂಡು ಹೋಗಿರೋದು ನಾನು, ಮಿಲನ. ಸೊ ಅಂತಂತ ಸೂಪರ್ ಹಿಟ್ಸ್ ಫಿಲ್ಮ್ ಕೊಟ್ಟೋರು ಅವರು. ಸೊ ವಂಶಿ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಹೋಗಿರೋದು ನಾನು. ಓಕೆ, ಒಂದು ಚಾನ್ಸ್ ಸಿಗತ್ತಲ್ಲ, ಮೀಟ್ ಮಾಡ್ಬೋದಲ್ವಾ, ಹೆಂಗೆ ಏನು ಅಂತ ಹಂಗೆ ಹೋಗಿರೋದು ನಾನು. ಸೊ ನಾನು ಸೆಲೆಕ್ಟ್ ಆಗ್ತೀನಿ ಇದಕ್ಕೆ, ಅದು ಇದು no, but wherever it is, ನನಗೇನಾದರೂ ಒಂದು ಸ್ಕ್ರಿಪ್ಟ್ ಕೊಡ್ತಾರೆ ಅಥವಾ ನನಗೇನಾದರೂ ಇದು ಮಾಡಮ್ಮ, ಇದು ಹಿಂಗಿದೆ ಅಂತ, I give my 100% ಸುಮ್ಮನೆ ಕಲ್ ಬಿಸಾಡ್ ಬರೋಳು ನಾನಲ್ಲ.
ಹ್ಞೂ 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 ಹ್ಞೂ
So I did that.
ಹ್ಞೂ ಹ್ಞೂ ಹ್ಞೂ.
So Prakash sir was the one, yeah, she has something in her, ನೋಡೋಣ. ಅವತ್ತೇ ನನಗೇನು ಹೇಳಲಿಲ್ಲ, ಸೊ ಅವತ್ತು ಫೈನಲೈಸು ಮಾಡಿಲ್ಲ.
To add to that, there was a lot of waiting.
Yeah, exactly.
I know little of the process, so there's a lot of waiting for you to get this movie.
Yeah, exactly.
So what was that in your mind? Every day, what you would do, like?
See, I never had that in my thought. ಇಲ್ಲ ನನಗೆ ಇದಾಗೆ, no, I was never that, because Darshan sir cinema ಇದು ಅಂತ ಆದಾಗ there's so many lines ಅಲ್ಲಿ ಸಾ ಇದೇ ಇರುತ್ತೆ. ಸೊ ಅಲ್ಲಿ ಅಷ್ಟು ಬಾಲಿವುಡ್ಸಿಂದ ಎಲ್ಲ ರೆಡಿ ಇದ್ರು ಆ್ಯಂಡ್ ಬೇರೆ ಬೇರೆ ಹೀರೋಯಿನ್ಸ್ ಎಲ್ಲ ಇದ್ರು, ಲೈನಪ್ಸ್ ಅಲ್ಲಿದ್ರು. And I don't know, Prakash sir ಅದೇ ಹೇಳಿದೆ ಅಲ್ಲ, ಅದೇ entire credit goes to him. So ಇಲ್ಲ, ಈ ಸಿನಿಮಾಗೆ ಬೇಕಿದ್ದಿದ್ದು ಪರ್ಫಾರ್ಮೆನ್ಸ್. ಸೊ ಇಲ್ಲ ಇವಳು ಮಾಡ್ತಾಳೆ ಅಂತ ಹೇಳಿದ್ದಕ್ಕೆ it was him who picked me. So out of ಅಷ್ಟು ಥೌಸಂಡ್ ಜನರ ಮಧ್ಯದಲ್ಲಿ ಇಲ್ಲ she can do ಅಂತ ಹೇಳಿರೋದು ನಮ್ಮ ಪ್ರಕಾಶ್ ಸರ್. ಸೊ ಯಾ,
ನನಗೆ very curious, what was your first conversation with Darshan sir when you met him the first time?
ನಮಸ್ತೆ, ಹೇಗಿದೆಯಮ್ಮ? ಚೆನ್ನಾಗಿದ್ದೀನಿ sir. That was the first encounter. ಅದು ಫಸ್ಟ್ ಮಾತಾಡಿರೋದೇ ನಾವು ಅಷ್ಟೇ. ಊಟ ಮಾಡ್ದಮ್ಮ, ಫಸ್ಟ್ ಥಿಂಗ್ ಅವ್ರು ಯಾರೇ ಸಿಗ್ಲಿ ಫಸ್ಟ್ ಥಿಂಗ್ ಇಲ್ಲ ಊಟ ಮಾಡ್ದಮ್ಮ, ಚೆನ್ನಾಗಿದೆಯಮ್ಮ, that's it. <laughs> So this was the first conversation. Yeah,
From there, ಶೂಟಿಂಗ್ ಆಯಿತು, ಡಬ್ಬಿಂಗು, ಇವಾಗ ಫೈನಲಿ ರಿಲೀಸ್ ಹಂತದಲ್ಲಿದೆ.
ಹೌದು.
December 11th, everyone are waiting for.
Yeah,
ನನಗೆ ಅಂದರೆ the circumstances, we can't fill in what Darshan sir would give to any project.
oh please, yeah,
ಅಂದರೆ that aura, he steps in, we know what it is and we can't describe it in just few words.
true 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 true,
This circumstances has led you along with fans and the team to be the face of the devil.
true.
How are you taking? ಅಂದರೆ ಇದು ರೆಸ್ಪಾನ್ಸಿಬಿಲಿಟಿ ಆಗ್ತಾ ಹೋಗ್ತಾ ಇದೆಯಾ ಅಂದರೆ?
ಖಂಡಿತವಾಗ್ಲೂ ma'am. See, as an artist ನಾನು ಕಲ್ತ್ಕೊಂಡು ಬಂದಿರೋದಷ್ಟೇ, ನಾವು ಸಿನಿಮಾನ ಎಷ್ಟು ಅಚ್ಚುಕಟ್ಟಾಗಿ ಮುಗಿಸ್ತೀವೋ ಸೊ ಅಲ್ಲಿಗೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಮುಗಿಯಲ್ಲ. ಪ್ರಚಾರನೂ ಅಷ್ಟೇ important for me. This promotions also ಅದು ತುಂಬ ಮ್ಯಾಟರ್ ಆಗುತ್ತೆ. ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ, ಇದನ್ನು ನಾವು whatever the situation might be, ಅದು that doesn't matter. ಮುಗಿಸ್ಕೊಡೋದು ಒಂದು ಆರ್ಟಿಸ್ಟ್ ಕರ್ತವ್ಯ. ಸೊ ಅದು ಪ್ರೊಡಕ್ಷನಿಂದ ಪ್ರೆಷರ್ ಹಾಕಿನೋ ಅಥವಾ ಇನ್ನೊಬ್ರು ಹೇಳಿನೋ ಮತ್ತೊಬ್ರು ಹೇಳಿನೋ ಅಲ್ಲ, ನಾವಾಗ ನಾವೇ we have to be available because it's our cinema, ನಮ್ಮ ಸಿನಿಮಾ. ನಾವಿದನ್ನು ಪ್ರಮೋಟ್ ಮಾಡದೆ ಹೋದರೆ who else will do it?
ಹ್ಞೂ ಹ್ಞೂ
So that was fixed in my head.
ಹ್ಞೂ ಹ್ಞೂ
Whatever it is, I'm going to give my 100% here.
ಹ್ಞೂ ಹ್ಞೂ sir, ನೀವೇನು Add ಮಾಡಬೇಕು ಅಂತಿದ್ದೀರಾ ಇದು?
So yes, that is.
ಅಂದರೆ ನಾನು ಮಾತಾಡೋಕ್ಕಿಂತ ನನ್ನ ಸಂಭಾಷಣೆ ಮಾತಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು.
ಹಾಂ
ಸೊ ಜೊತೆಯಲ್ಲಿ ನನಗೆ ಸ್ವಲ್ಪ ಸಭಾಕಂಪನ ಇದೆ.
ಹ್ಞೂ ಹ್ಞೂ
ಔಟ್ ಆಫ್ the camera ಬನ್ನಿ ಅಂದರೆ ಎಲ್ಲರಿಗಿಂತ ನಿರರ್ಗಳವಾಗಿ ಗಂಟೆಗಟ್ಟಲೆ ಮಾತಾಡ್ತೀನಿ.
ಅತಿ ಹೆಚ್ಚಾಗಿ ಮಾತಾಡ್ತಾರೆ ಇವರು.
ಹೌದಾ?
ಯಾ.
ಸರ್, ಇದು ಎಷ್ಟು important sir, Devil release without Darshan sir being part of it, but still is there ಅಂತ ಎಷ್ಟು ಇಂಪಾರ್ಟೆಂಟ್?
ಎಸ್ ಮಾಡಿದ್ದಾರೆ. ಈಗ ನಮ್ದು ಒಂದು 60-70% ಅಂದರೆ ಕಡಿಮೆ ಅಂತನಿಲ್ಲ, ಅವರಿದ್ದರೆ ನಮಗೆ ಈ 100 ಬಲ ಬಂದಿರೋದು, ಇನ್ನೂ ಫಾಸ್ಟಾಗಿ ಆಗಿರೋದು. ಪಬ್ಲಿಸಿಟಿ ಜನಕ್ಕೆ ತಲುಪೋ ವಿಷಯಗಳನ್ನು ಈಗೂ ತಲುಪಿದೆ.
ಥರ.
ಈಗಲೂ ಅವ್ರ ಫ್ಯಾನ್ಸು ದರ್ಶನ್ ಸರ್ ಅಷ್ಟೇ ಇನಿಷಿಯಲಾಗಿ ತೊಗೊಂಡು ಅವ್ರು ಅಷ್ಟೇ ಪ್ರಮೋಷನ್ ಮಾಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ಅವರಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿರೋದು, ಅದರ್ವೈಸ್ ಇನ್ನೇನಿಲ್ಲ.
ಹ್ಞೂ ಹ್ಞೂ ರಚನಾ, ನೀನು ಏನು ಹೇಳ್ತಿದ್ದು?
ಹ್ಮ್ ಅದೇ ಆ 100 ಆನೆ ಬಲ ಅಂತಾರಲ್ವ, ಸೊ ಅವರಿದ್ದಾಗ ಜೊತೆಗೆ ಅದೊಂದು ಸ್ಟ್ರೆಂತ್ ಇರತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ರೆಸ್ಪಾನ್ಸಿಬಿಲಿಟಿನ ಅವ್ರ ಫ್ಯಾನ್ಸ್ ಅಷ್ಟೇ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಸೊ what ever ನಮಗೆಲ್ರಿಗೂ ಆ ಭಾರ ಇದೆ, ನಮ್ಮ ಸಿನಿಮಾ ನಾವು ಹೊತ್ಕೊಂಡು ಓಡಾಡ್ತಾ ಇದ್ವಿ, ಬಟ್ ಆ ಭಾರನ ನಮ್ಗೆ ಸ್ವಲ್ಪ ಇಳಿಸಿರೋದು ಯಾರಂದ್ರೆ ಅವ್ರ ಫ್ಯಾನ್ಸ್, ಅವ್ರ ಸೆಲೆಬ್ರಿಟೀಸ್.
ಹ್ಞೂ ಹ್ಞೂ ಓಕೆ.
ಸೊ ಏನೇ ಟೆನ್ಷನ್ ಮಾಡ್ತಿದ್ದೀರಾ, ನಾವಿದೀವಿ ನಾವಿದೀವಿ ಅಂತ ಹೇಳ್ಬೇಕಾದ್ರೆ ಅವರು, ಸೊ ಅವ್ರ ಅರ್ಧ ಹೊತ್ಕೊಂಡಿರ್ಬೇಕಾದ್ರೆ ನಮ್ಗೆ ಅಷ್ಟು ಗೊತ್ತಾಗ್ತದೆ.
ಅವರ ಅರ್ಧ ಅವ್ರು ಹೊತ್ಕೊಂಡವ್ರೆ. ಸೊ
ಆ್ಯಂಡ್ ದರ್ಶನ್ ಸರ್ ಸಿನಿಮಾ ಅಂದಾಗ ಅದೊಂದಿದೆ, ಅವ್ರು ಯಾವತ್ತೂ ಇಲ್ಲಿ ತನಕ ಯಾರಿಗೂ ಮೋಸ ಅಂತೂ ಮಾಡಿಲ್ಲ. ಆ ಸಿನಿಮಾ ಅಂದಾಗ ಖಂಡಿತವಾಗ್ಲೂ ನಾವೇನು ಪೈಸಾ ವಸೂಲ್ ಸಿನಿಮಾಸ್ ಅವ್ರದ್ದೆಲ್ಲ. ಸೊ ಅವ್ರ ಸಿನಿಮಾ ಅಂದಾಗ ಮೋಸ ಅನ್ನೋದು ಪ್ರಶ್ನೆನೇ ಇಲ್ಲ. ಅದು ಇದೆ, ಅವರು ಆಲ್ರೆಡಿ ಸೆಟ್ ಮಾಡಿದ್ದಾರೆ ಮ್ಯಾಮ್. ಸೊ I think
ಅವ್ರ ಫ್ಯಾನ್ಸ್ ಹೇಳಿದ್ದಾರೆ, ಅವ್ರ ಪೋಸ್ಟರೇ ಸಾಕು to bring the audience ಅಂತ.
ಅಷ್ಟೇ, that's it. Yeah. So this movies like ಇದು ಮಾಡಿರೋದೇ ಅವ್ರ ಫ್ಯಾನ್ಸ್ಗೆ ಅಂತ, ಸ್ಪೆಷಲ್ ಆಗಿ ಅವ್ರ ಫ್ಯಾನ್ಸ್. ಆದರೆ ಅದೇ ಒಂದೊಂದು ಸೀನ್ಸು ಸರ್ನ ನೀವು ನೋಡಿದಾಗ ಸ್ಕ್ರೀನಲ್ಲಿ ಅದು that's going to be a massive thing for his fans.
ಅವ್ರ ಫ್ಯಾನ್ಸ್ ಇರ್ಬೋದು, ವಿಜಯಲಕ್ಷ್ಮಿ ಮೇಡಮ್ ಇರ್ಬೋದು, ಎಲ್ಲರೂ ತುಂಬ ಇದಾಗಿ ತೊಗೊಂಡು ಓಡಾಡ್ಕೊಂಡು ಮಾಡ್ತಾ ಇದ್ದಾರೆ.
Yeah, ಹಬ್ಬ ತುಂಬ ಓಡಾಡ್ತಾ ಇದ್ದಾರೆ. ಯಾ,
ಇದು ಪ್ರಕಾಶ್ ವೀರ್ ಅವ್ರಿಗೆ ಒಂಥರ ಡಿಫ್ರೆಂಟ್ ಫಿಲಮ್ ಆಗುತ್ತಾ?
ಸೊ ನಮ್ಮ ಖಂಡಿತ ಮೇಡಮ್. ಅಂದರೆ ನಾವು ಅಂದ್ಕೊಂಡಿದ್ದೀನಿ ಅಂದರೆ ಪ್ರಕಾಶ್ ಸರ್ ಬರೀ ಮಿಲನ ಮಾಡಿದ್ದಾರೆ, ಗೋಕುಲ ಅಂತ, ಅದ್ರ ಮಧ್ಯೆ ವಂಶಿನೂ ಮಾಡೋರು, ಅಂದರೆ ವೆರೈಟಿ ಕೈಂಡ್ ಆಫ್ ಸಿನಿಮಾಗಳು ಮಾಡಿದ್ದಾರೆ. ಬಟ್ ಇದು ಬೇರೆ ಜನರ ಸಿನಿಮಾ. ಸೊ ದರ್ಶನ್ ಸರ್, ಪ್ರಕಾಶ್ ಸರ್ಗೆ ಇದು ಬೇರೆ ಜನರ ಸಿನಿಮಾ.
ಅವರಿಗೆ ಬೇರೆ ಜಾನರ್ ಸಿನಿಮಾ. ಹ್ಞೂ
ಸೊ ದರ್ಶನ್ ಸಾರು ಇದುವರೆಗೂ ನಾವೇನು ನೋಡಿದೀವೋ ಅದಕ್ಕೆ 100 ಪಟ್ಟು ಚೆನ್ನಾಗವ್ರೆ, 100 ಪಟ್ಟು ಚೆನ್ನಾಗಿ ಕಾಣಿಸ್ತಾವ್ರೆ, 100 ಪಟ್ಟು ಚೆನ್ನಾಗಿ ತೋರಿಸಿದ್ದಾರೆ. ಹಂಗೆ ಅತಿ
ಬರೀ ಚೆನ್ನಾಗಿ ತೋರಿಸಿದಾರಲ್ಲ ಸರ್, ನಾನು ಹೇಳ್ತಾರೆ ಕತೆ ಬಗ್ಗೆ ಹೇಳ್ತೀನಿ
ಕತೆ ಬಗ್ಗೆ ಹೇಳ್ತೀನಿ, ಕತೆಗೆ ಬರ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ. ಸೊ ನಾನೊಬ್ಬ ಕತೆಗಾರನಾಗಿ, ನಾನೊಬ್ಬ ಸಂಭಾಷಣೆಕಾರನಾಗಿ ಇದು ನಾನು ಮಾಡಿದ್ದೀನಿ ಅಂತ ಹೇಳ್ತಿಲ್ಲ. ನಾನು ಕೇಳಿರೋ ಅತ್ಯುತ್ತಮ ಕತೆಗಳಲ್ಲಿ ನಮ್ಮ ಡೆವಿಲ್ ಸಿನಿಮಾ ಒಂದು. ಇತ್ತೀಚಿನ ದಿನಗಳಲ್ಲಿ ನಾನು ಕೇಳಿರೋ ಅತ್ಯುತ್ತಮ ಕತೆಗಳಲ್ಲಿ ಡೆವಿಲ್ ಸಿನಿಮಾ ಕತೆ ಕೂಡ ಒಂದು.
ಸರ್. ನನ್ಗೆ ಗೊತ್ತಿರೋಂಗೆ ದರ್ಶನ್ ಸರ್ ಇದರಲ್ಲಿ ಡ್ಯೂಯಲ್ ರೋಲ್ ಮಾಡ್ತಾ ಇದ್ದಾರೆ, ಡ್ಯೂಯಲ್ ಶೇಡ್ ಅಂತ ಅನ್ಬೋದು. ಸೊ ಎವ್ರಿ ಅಂದರೆ ಆ ಡ್ಯೂಯಲ್ ಶೇಡ್ಗೆ ನೀವು ಮ್ಯಾಚ್ ಮಾಡಬೇಕಾಗಿತ್ತು ಡೈಲಾಗ್ಸು.
ಹೌದು.
ನಾನೇನು ಜಾಸ್ತಿ ನನ್ಗೆ ಗೊತ್ತಿರೋ ಸ್ಟೋರಿನ ನಾನು ಬಿಟ್ಕೊಡಲ್ಲ, but still I want to ask you, how did you go about, ಅಂದರೆ ಬ್ಯಾಲೆನ್ಸ್ ಮಾಡಬೇಕಾಯಿತು ಆ ಡ್ಯೂಯಲ್ ಶೇಡ್ ಇದ್ರೊಳಗೆ ಇಂಪಾರ್ಟೆಂಟ್ ಇತ್ತು, ಏನಂತೀರ?
ಅಂದರೆ ಮೇಡಮ್, ಇದು ಕಲ್ಪನೆ. ನಿಮಗೆ ಡ್ಯೂಯಲ್ ಶೇಡ್ ಅಂತ ಬಂದಿದ್ರೆ ಒಂದು ಕಲ್ಪನೆ ಇರ್ಬೋದು ಅಥವಾ ಗಾಳಿ ಮಾತಿರ್ಬೋದು, ಅಧಿಕೃತವಾಗಿ ನಿಮಗೂ ಗೊತ್ತಿಲ್ಲ. ಸೊ ಅಧಿಕೃತವಾದ ಅದೇನೇ ಇದ್ರೂ ಕೂಡ ನಾವು 11ನೇ ತಾರೀಕು ಬಂದ ಮೇಲೆ ನಮ್ಗೆ ಗೊತ್ತಾಗೋದು. ಅಂದರೆ ಈಗ ಅದೇ ಗರ್ಭಿಣಿ ಹೆಂಗಸು, ಅದ್ರೊಳಗಡೆ ಹೆಣ್ಣು ಗಂಡು ಅವಳಿ ಜವಳಿನೋ ಯಾರಿಗೂ ಗೊತ್ತಿಲ್ಲ. ಈಗ ಸಂಗೊಳ್ಳಿ ರಾಯಣ್ಣಲ್ಲಿ ಒಬ್ಬ ವಾರಿಯರ್ದು ಮಾಡಿದ್ದಾರೆ, ಇನ್ನೊಂದು ಪಿಕ್ಚರಲ್ಲಿ ಈಗ ತಾರಕಲ್ಲಿ ರಗ್ಬಿ ಪ್ಲೇಯರ್ ಆಗಿ ಮಾಡಿದ್ದಾರೆ. ಆ ಥರ ಇದರಲ್ಲೂ ಒಂದು ಕ್ಯಾರೆಕ್ಟರ್ ನಿಮ್ಮದು ಶೇಡ್ ಕಾಣಿಸ್ಬೋದು. ಸೊ ಮಿಕ್ಕಿದಷ್ಟು ಉತ್ತರಗಳು 11ನೇ ತಾರೀಕಿಗೆ ಗೊತ್ತಾಗುತ್ತೆ.
ನಾನು ಮುಂದೆ ಒಂದು ಡೈಲಾಗ್ ಹೇಳಿದ್ರೆ ನೀವು ಗ್ಯಾರಂಟಿ ಹೇಳ್ಬಿಡ್ತೀರಾ, ಬಟ್
ಹೇಳಿ.
ಬೇಡ, ಸಾಕು.
ಇಲ್ಲ, ಅದೇ ಮೇಡಮ್, ಆಲ್ರೆಡಿ ಹೇಳಿದ್ದೀನಿ, ಕೆಲವು ಕುತೂಹಲಗಳು ಹಾಗೇ ಉಳ್ಕೊಳ್ಳಿ, ಅಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ.
ಅಲ್ಲಿಗೆ ನಿಲ್ಲಿಸಿ.
ಅಂದರೆ ಮುಚ್ಚಿಟ್ಟಷ್ಟು ಕುತೂಹಲ ಜಾಸ್ತಿ, ಬಿಚ್ಚಿಟ್ಟಷ್ಟು ಅದ್ರ ಬಗ್ಗೆ ಆಸಕ್ತಿ ಕಡಿಮೆ ಆಗುತ್ತೆ. ಅವಕ್ಕೆಲ್ಲವೂ ಉತ್ತರ 11ನೇ ತಾರೀಕು.
Sir, as a dialogue writer, ನೀವು ಶೂಟಿಂಗ್ ಸೆಟ್ಟಲ್ಲಿ, ಅಂದರೆ it is important for a dialogue writer to be on the sets of the film. ಆ ಥರ ಏನಾದರೂ ಇಂಪ್ರೂವೈಸೇಷನ್ಸ್ ಇರುತ್ತಾ? ಸ್ಟೋರಿ ಓದ್ತೀರಾ ನೀವು ಫುಲ್ಲು? ಹೇಗೆ ನಿಮ್ಮ ಪ್ರೋಸೆಸ್ ಇರುತ್ತೆ ಯೂಶ್ವಲಿ?
ಈ ಸಿನಿಮಾ ಏನಿದೆ, ಪ್ರಕಾಶ್ ಸರ್ ಆಲ್ರೆಡಿ ಕತೆ ಮಾಡಿಬಿಟ್ಟಿದ್ರು, ಸ್ಕ್ರೀನ್ ಪ್ಲೇನು ಕೂಡ ಮಾಡಿಬಿಟ್ಟಿದ್ರು. ಸಣ್ಣ ಪುಟ್ಟ ಚೇಂಜಸ್ ನಡೀತಾ ಇತ್ತು. ಸೊ ಅದ್ರ ಜೊತೆ ಜೊತೆಯಲ್ಲೇ ಡೈಲಾಗ್ ಬರ್ಕೊಂಡೋಗಿದ್ದು. ನಾನೇನು ಬಲ್ಕ ಒಂದೇ ಸತಿ ಸ್ಕ್ರಿಪ್ಟ್ ಕೊಟ್ಬಿಟ್ಟು ಡೈಲಾಗ್ ಬರೀಲ್ಲ, ಚರ್ಚೆ ಮಾಡ್ಕೊಂಡು ಮಾಡ್ಕೊಂಡೇ ಬರಿತಾ ಇದ್ದು. ಸೊ ಅದಾದಮೇಲೆ ಫೈನ್ ಟ್ಯೂನಿಂಗ್ ಸೆಟ್ಗೆ ಹೋದ್ಮೇಲೆ, ಇದು ಎಲ್ಲ ಸಿನಿಮಾಗಳಲ್ಲೂ ಆಗುತ್ತೆ ಸಹಜವಾಗಿ. ಸೆಟ್ಗೆ ಹೋದ್ಮೇಲೆ ಆನ್ ಸ್ಪಾಟಲ್ಲಿ ಅಥವಾ ಟೇಕ್ ಆದಮೇಲೆ ಕೂಡ ಕೆಲವು ಟೈಮ್ ಇನ್ನೊಂದು ತೊಗೊಳ್ಳೋಷ್ಟು ಚಾನ್ಸಸ್ ಇರುತ್ತೆ. ಇದು ನಡೆಯೋದ್ಕೊಬೋದು.
But definitely from a star inputs ಇದ್ದೇ ಇರುತ್ತೆ, ಈ ಡೈಲಾಗ್ ನನಗೆ ಬೇಡ ಅಂತ, because ಅವರು ಅವ್ರ ಫ್ಯಾನ್ಸ್ ಬಗ್ಗೆ ಥಿಂಕ್ ಮಾಡ್ತಾ ಇರ್ತಾರೆ. ಆ ಥರ ಸನ್ನಿವೇಶ ಏನಾದ್ರು ಬಂತ ನಿಮಗೆ ಸಿಚುವೇಶನ್?
ಆ ಥರ ಅಂದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಏನು ಬಂದಿಲ್ಲ. ನಾನು ಅದೇ 100 ಅದು 100 ಡೈಲಾಗಲ್ಲಿ ಒಂದು ಎರಡು ಬೇಡ ಅಂತ ಹೇಳಿದೆ. ಇದನ್ನು ಯಾಕೆ, ಇದು ಅರ್ಥ ಏನು, ಇದನ್ನ ಯಾಕೆ ಹಿಂಗೆ ಹೇಳ್ಬಾರ್ದು ಅಂದ್ರೆ ವಿನಃ ಸಾರಾ ಸಗಟಾಗಿ ಬೇಡ ಅಂತ ಹೇಳಿಲ್ಲ. ಇಲ್ಲ ಸರ್, ಅದು ಅರ್ಥ ಹಿಂಗೆ ಅಂತಂದಮೇಲೆ ಅದನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದನ್ನು ಬೇಡ ಅಂತ ಹೇಳಿಲ್ಲ.
ಏನಾದ್ರು ಒಂದು more than two versions of dialogue writing ಆಯಿತಾ? ಎಷ್ಟು ವರ್ಷನ್ಸ್ ಇತ್ತು ನಿಮ್ಮದು?
ನಾನು ಸುಮಾರು ಅಂದರೆ ವರ್ಷ ಅನ್ನೋದಕ್ಕಿಂತ ಸುಮಾರು ಯಥೇಚ್ಛವಾಗಿ ಬರೆದಿದ್ದೀನಿ. ಅದರಲ್ಲಿ ದಿ ಬೆಸ್ಟ್ನ ಆಯ್ಕೆ ಮಾಡಿಕೊಂಡು ನಮ್ಮ ಕತೆಗೆ ಏನೂ ಹೆಚ್ಚು ಕಮ್ಮಿ ಆಗದಂಗೆ, ದರ್ಶನ್ ಸಾರ್ಗೂ ಇಮೇಜ್ಗೆ ಹೊಡೆತ ಬೀಳ್ದಂಗೆ, ಫ್ಯಾನ್ಸ್ಗೂ ರುಚಿಸೋ ಥರ ಡೈಲಾಗ್ನ ಉಳಿಸ್ಕೊಂಡಿದ್ದೀನಿ.
Okay, coming to Rachana, I know there's very little about you right now.
Yes, ma'am.
And of course, all attraction, all talk, all buzz was with that glamorous song.
Yeah, <laughs> I was always, ನನಗೆ ಹೇಳಿದರು ಸಿನಿಮಾ, ನಾನು ಯಾವಾಗ ಕತೆ ಕೇಳಕ್ಕೆ ಹೋಗಿದ್ದೆ, ಇದು ನನಗೆ ಹೇಳಿದರು, ದಿಸ್ ಇದೊಂದಿರತ್ತೆ. ಅದು ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಸಾಂಗ್ಸ್ ಆಗಿರ್ಬೋದು, what ever situations, ಸಿನಿಮಾಗೆ ಬೇಕಿತ್ತೇ ಹೊರತು ಅಥವಾ ಇದೊಂದು ಆ್ಯಡ್ ಮಾಡೋಣ ಫಾರ್ the glamorous part ಅದಲ್ಲ. When you watch the movie ಅಲ್ಲ, ನಿಮಗೆ ಅವಾಗ ಗೊತ್ತಾಗತ್ತೆ, ಓಕೆ, ಯಾಕೆ ಈ ಸಾಂಗ್ ಇಲ್ಲಿದೆ, ಯಾಕೆ ಇನ್ನೊಂದು ಸಾಂಗ್ ಅಲ್ಲಿದೆ. ಸೊ ಪ್ರತಿಯೊಂದನ್ನು it's well placed, ಪ್ರತಿಯೊಂದನ್ನು ಆ ಸಿಚುವೇಶನ್ಗೆ ತಕ್ಕಂತೆ ಇರೋದು. ಸೊ ನನಗೆ ಫಸ್ಟಿಗೆ ಆಲ್ರೆಡಿ ಹೇಳಿದರು. So I was super excited for this one as well.
You were excited, huh?
So yeah, I was no, <laughs> because ನನಗೆ, see, the moment I met sir ಅಲ್ಲ, he made me that comfortable.
<laughs> You're not scared? <laughs> Come.
Yeah, ನನಗೆ ಅದು ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಥವಾ ಭಯ ಅಂಜಿಕೆ ನನಗೆ ಏನೂ ಇರಲಿಲ್ಲ ma'am. I was very much comfortable.
ಅಲ್ಲ, that on-screen chemistry with the hero is very important.
Exactly.
But that on-screen chemistry with a star is different from a debutant points of view.
Yeah, true.
So, ಅದನ್ನು ಹೇಗೆ work, how did you work around it ಅಂತ important ಆಗಿ.
See, I did my homework. ನನಗೆ I was very sure, ನನಗೆ ಈ ಅವಕಾಶ ಕೊಟ್ಟಿದ್ದಾರೆ, ಸೊ ನನಗೆ ಇದು ಸಿಕ್ಕಿದೆ ಅಂದಾಗ have to utilise this. ನನಗೆ This is going to be my foundation, right? So I have to put my 100% here ಅಂತ ನನಗೆ 100% ನನಗಿತ್ತು, and I did my homework there. So that's what ಅಲ್ಲ ನಾನು ಹೇಳ್ತಾರೆ, ನನಗೆ ಯಾವ ಸಿಚುವೇಶನ್ಸ್ ಆಗಿರಲಿ, ಸಿನಿಮಾದಲ್ಲಿ ಯಾವುದೇ ಹಾಡಾಗಿರಲಿ, ಎನಿಥಿಂಗ್ ಮ್ಯಾಮ್, ನಂಗೆ ಒಂದಿನನೂ ಕಷ್ಟ ಅಂತ ಅನ್ಸಿಲ್ಲ. Because ನಮ್ಮ ಸರಿಂದ, ನಮ್ಮ ದರ್ಶನ್ ಸರಿಂದ ಅಷ್ಟು ಆರಾಮಾಗಿ ಮಾತಾಡ್ಸೋರು, ಅಷ್ಟು ಕಂಫರ್ಟೇಬಲ್ ಫೀಲ್ ಮಾಡಿಸೋರು, ನನಗೆ ನನ್ನ ಸ್ಪೇಸ್ ಕೊಡ್ತಾ ಇದ್ರು. ಫಾರ್ ಅನ್ ಆರ್ಟಿಸ್ಟ್ ಏನು ಸ್ಪೇಸ್ ಕೊಡಬೇಕು ಒಂದು ಕೋ ಆರ್ಟಿಸ್ಟ್ ಆಗಿ ಅವರು, he used to let me ಆರಾಮಾಗಿ do whatever you want, ಎಷ್ಟು ಮಿಸ್ಟೇಕ್ಸ್ ಬೇಕಾದರೂ ಮಾಡು, ಏನು ಬೇಕಾದ್ರೂ ಮಾಡು, ಸಿನಿಮಾಗೆ ಏನು ಬೇಕು ಅದು ಕೊಡು. So he let me like a free bird, do whatever you want, be how comfortable, ಎಷ್ಟು ಕಂಫರ್ಟೇಬಲ್ ಬೇಕಾದರೂ ನನ್ನನ್ನು ಆರಾಮಾಗಿ ಬಿಟ್ಬಿಟ್ರು. So that was very easy for me to work with.
Did that help you as an actor?
Absolutely ma'am. ನನ್ನ ಸ್ಪೇಸ್ ನನಗೆ ಕೊಟ್ಟಾಗ, ನನ್ನ ನನ್ನಷ್ಟಕ್ಕೆ ಬಿಟ್ಟಾಗ, so there is no restrictions. Okay, ನಾನು ಹಿಂಗೆ ತಪ್ಪು ಮಾಡಿದ್ರೆ ಅವ್ರು ಏನಾರು ಬೈದ್ಬಿಡ್ತಾರೋ, ಅಥವಾ ನಾನು ಪಟ್ಪಟ ಹೇಳ್ಬಿಡ್ಬೇಕು, ಅಥವಾ ನಾನು ಹೆಂಗಿರಬೇಕು ಹಂಗಿರಬೇಕು, ರಿಸ್ಟ್ರಿಕ್ಷನ್ಸ್ ಇದ್ದಾಗ ನಾನು ನಾನಾಗೆ ಇರಲ್ಲ ಅಲ್ಲಿ. So that never happen in this Devil set. See, Prakash sir is always calm, is always composed. ಅವರು ಬೈಯೋದಾಗಲಿ ಜಗಳ ಮಾಡೋದಾಗಲಿ ನೋ, ಬಟ್ ಕೋಪ ಬರತ್ತೆ ಅವ್ರಿಗೆ ವೆರಿ ರೇರ್ಲಿ. ಬಟ್ ಯಾವತ್ತು ಆರ್ಟಿಸ್ಟ್ಗಳಿಗೆ he is very sure ಅವ್ರ ಮೂಡ್ ಹಾಳು ಮಾಡಬಾರ್ದು. ಅವ್ರು ಏನು ಮಾಡ್ತಾರೆ ಮಾಡಿಬಿಡ್ಲಿ, ಬಿಟ್ಬಿಡೋಣ. ಬೇರೆ ಅವ್ರಿಗೆ ಏನಾದರೂ ಚೇಂಜಸ್ ಬೇಕಾ, he'll come and politely say, no, see, this is a situation, I want this. Prakash sir is very clear about what he needs. So ಅವ್ರಿಗೇನು ಬೇಕು is 10,000% sure. ನನಗೆ ಇದ್ದೇ ಬೇಕು ಅಂದರೆ ಅದೇ ಬೇಕು, ಅದು ಬರೋ ತನಕ whoever the artist might be, he wants that. ಅದು ತೆಗಿಯೋ ತನಕ ಅವ್ರು ಬಿಡಲ್ಲ. So yeah.
You're talking about space. How much is your space in the devil's world?
So yeah, right. Nice question, ma'am. Because here, this is Prakash sir's universe, Prakash sir cinema ಇದು. ಸೊ ಪ್ರತಿಯೊಂದು ಆರ್ಟಿಸ್ಟ್ಗಳಿಗೂ ಅದರದ್ದೇ ಸ್ಪೇಸ್ ಇದೆ, ಅದರದ್ದೇ ಆದಂಥ ತೂಕ ಇದೆ. ಆ್ಯಂಡ್ ಪ್ರಕಾಶ್ ಸರ್ ಕ್ಯಾರೆಕ್ಟರೈಸೇಷನ್ಸ್ ಕೂಡ ಅಷ್ಟೇ ನೀಟಾಗಿರುತ್ತೆ. Not just he'll never focus on one particular character. ಅವ್ರ ಎಂಟೈರ್ ಸಿನಿಮಾದಲ್ಲಿ ಎಷ್ಟೆಲ್ಲ ಕ್ಯಾರೆಕ್ಟರ್ಸ್ ಬರುತ್ತೆ ಅಲ್ಲ, ಪ್ರತಿಯೊಂದಕ್ಕೂ ಸ್ಕೋಪ್ ಇದೆ, ಪ್ರತಿಯೊಂದಕ್ಕೂ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿರುತ್ತೆ. ಇವಾಗ ಹೀರೋಯಿನ್ ಅಂತ ಬಂದಾಗ ಮೇನ್ ಥಿಂಗ್ ಅವ್ರು ಆಡಿಷನ್ಸ್ ಏನಕ್ಕೆ ಮಾಡ್ತಾ ಇದ್ರು ಅಂದರೆ, this was performance oriented ಪಾತ್ರ ಆಗಿರೋದ್ರಿಂದ ಆಡಿಷನ್ಸ್ ಅಂತ ಹೋದ್ರು. ಆ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ ಅವ್ರು ಮಾತ್ರ ಬೇಕು ಅಂತ ಅವ್ರು ತಗೊಂಡಿರೋದ್ರಿಂದ. ಸೊ ಅಲ್ಲೇ ನಮಗೆ ಯೋಚನೆ ಮಾಡ್ಬೋದು, ಇದರಲ್ಲಿ ನನಗೆ ತುಂಬ ಇದೆ.
It's just not about the glam song and nothing.
That no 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 definitely no. It's not just ಬಂದು ಹೋಗು ಹೀರೋಯಿನ್ ಕೂಡ ಅಲ್ಲ. I travel throughout, I'll be there. ನನಗೆ ನನ್ನದೇ ಆದಂತಹ ಸ್ಪೇಸ್ ಇದೆ. Yeah,
Yeah, there's always that assumption, and the people are fixed that in a star film, heroines doesn't have anything to do like this.
no, yeah. No, no, no. I have my space. Not just me, each and every other characters are so well crafted here. ಇದೆ, ಪ್ರತಿಯೊಬ್ಬರಿಗೂ ಅದರದ್ದೇ ಆದಂತಹ ತೂಕ ಕೂಡ ಇದೆ, ಸ್ಪೇಸ್ ಕೂಡ ಇದೆ. ಯಾ
ಬಟ್ ಅದೇ ಆ ಕ್ಯಾರೆಕ್ಟರ್ ಬಗ್ಗೆ ನಮಗೆ ಒಂದೆರಡು ಲೈನಲ್ಲಿ ಹೇಳ್ಬೋದಲ್ಲ, without revealing much.
Kantharaj sir, go for it.
ನಾನು ಹೇಳೋದಪ್ಪ, ಇಲ್ಲಪ್ಪ, ಸಾರಿ ಸರ್, ನನ್ನ ಪಾತ್ರದ ನಾನು ಹೇಳಿದ್ದೀನಿ, ನಿಮ್ಮ ಪಾತ್ರದ ನೀವು ಹೇಳ್ಕೊಳ್ಳಿ.
ನಾನಿಲ್ಲ, ಇಲ್ಲ, ನಾನು ಏನೇ ಹೇಳಿದ್ರು ಬಿಟ್ಕೊಟ್ಟಾಗ ಆಗತ್ತೆ. ಇಲ್ಲಿ ತನಕ ನನ್ನ ಕ್ಯಾರೆಕ್ಟರ್ ಅದು ಹೆಂಗ್ ಬರತ್ತೆ ಅಂತಲೂ ತೋರಿಸಿಲ್ಲ.
ಕೆಲವು ಸುಳ್ಳುಗಳು ಹೇಳ್ಬಾರ್ದು.
ಎಲ್ರಿಗೂ ಇಷ್ಟ ಆಗುವಂಥ ಕ್ಯಾರೆಕ್ಟರ್ ಅದೊಂದು ಹೇಳಬಲ್ಲೆ.
ಅದು ನಮಗೂ ಗೊತ್ತು ಎಲ್ಲ.
But she's bold, she's beautiful, she is clumsy, she is bubbly and she'll be a supportive system ಥರ.
Bubbly bubbly different character,
ಒಂದು ಸಿನಿಮಾಗೆ ಏನು ಬೇಕು, she is a supportive system for the hero and for this movie. ಇಲ್ಲ ಇಲ್ಲ,
your choice.
So ಇದು ಇಷ್ಟು ಮಾತ್ರ ಹೇಳ್ಬೋದು ಮ್ಯಾಮ್. ಒಂದಿಷ್ಟು ಹೇಳಿದ್ರು ಬಿಟ್ಕೊಟ್ಟಂಗೆ ಆಗ್ಬಿಡತ್ತೆ. So she is going to be like a support system, yeah, for the hero as well as the
This is the standard dialogue with every hero, every heroine while we do an interview.
I know, I know.
But still, if ನಾನು ಕಾಂತರಾಜ್ ಅವ್ರು ಕೇಳಬೇಕು, ಸರ್, ಡೆವಿಲ್, the ಡೆವಿಲ್ಗೆ ಅಂದರೆ ಆ ಟೈಟಲಿಂದ ಏನು ಡಿಫ್ರೆಂಟ್ ಅಸಂಪ್ಷನ್ಸ್ ಇದೆ, ಈ ಟೈಟಲ್ ಬೇಕಿತ್ತ ಈ ಫಿಲಮ್ಗೆ, ಹಾಗೆ ಹೀಗೆ ಅಂತ. ಅದನ್ನು ಬಿಟ್ಟು ನಾನು ನಿಮ್ಗೆ ಕೇಳ್ತೀನಿ, ನೀವು as a dialogue writer the devil ಅನ್ನೋದು ಬಿಟ್ಟು ಬೇರೆ ಏನಾದರೂ ಟೈಟಲ್ ಇಟ್ಟಿದ್ರೆ ಯಾವ್ದು ಇಡ್ತಾ ಇದ್ರಿ ನೀವು ಅದಕ್ಕೆ?
The king.
So there is always another alternative title.
Yes, ತಲೆಯಲ್ಲಿ ಆಲ್ರೆಡಿ ಓಡ್ತಿತ್ತು.
Yeah.
ಸಪೋಸ್ ಹಂಗೆ ಅಕಸ್ಮಾತ್ ಏನಾರು ಹಂಗಾದರೆ the king ಅಂತ ಇಡ್ಬೋದಾ ಅಂತ ಒಂದು ಚರ್ಚೆ ಆಗಿತ್ತು. suppose
But actually that's the theme of the film.
11 December 11.
ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ. Okay, of course. What was that interaction you would often have with Darshan sir? Generally ಒಂದು ಕುತೂಹಲ ಇರ್ತಲ್ಲ ಸ್ಟಾರ್ ಜೊತೆ ಇದ್ದಾಗ ಒಂದು ಇಂಟ್ರಾಕ್ಷನ್ ಮಾಡಬೇಕು ಅಂದರೆ, what
ಹೌದು. ಸೊ ಫಸ್ಟ್ಲಿ ಸಿನಿಮಾ ಹಿಂಗೆ ಏನು, that's whole different thing. But ತುಂಬ ಲೈಕ್ ಪರ್ಸ್ನಲ್ ಆಗಿ ನಾವೇನು ಮಾತಾಡ್ತೀವಿ, it's all about animal, birds. You know how die hard animal lover ಅವರು ಅಂತ. Same here. So that one thing connected us very quickly. So ತುಂಬ ಹೆಲ್ಪ್ಫುಲ್ ಆಗಿದ್ದು ಅಲ್ಲಿಂದ ಮಾತಾಡಿ ಆಡಿ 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 that space was built, that comfortable was comfort zone ಅಂತ ಬಿಲ್ಟ್ ಆಗಿಬಿಡ್ತು.
okay.
So it was always about animals, birds, nature, his photography, his cars collections and ಈ ಥರ ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ವಿ ma'am. Yeah.
So you saw the you got to know the animal lover name.
Yeah, oh, ನಾನು ಎಷ್ಟೋ ಕಡೆ ಹೇಳ್ಕೊಂಡಿದ್ದೀನಿ ಕೂಡ, he's nothing more like he's just like an encyclopedia. ಅಂದರೆ ನಾವು ಅದನ್ನು ತೆಗೆದು ನೋಡಿದ್ರೆ ಪ್ರತಿಯೊಂದು ಆನಿಮಲ್ ಡೀಟೇಲ್ಸ್ ಬರುತ್ತೆ, ಅಥವಾ ಬರ್ಡ್ಸ್ ಡೀಟೇಲ್ ಬರುತ್ತೆ, ಅಥವಾ ಒಂದು ಲೊಕೇಶನ್ ಡೀಟೇಲ್ ಬರುತ್ತೆ. He's like that. ಒಂದು ಬರ್ಡ್ ಅಥವಾ ಯಾವುದೇ ಬರೀ ಇಂಡಿಯನ್ ಬರ್ಡ್ ಅಲ್ಲ, ಬೇರೆ ಕಂಟ್ರಿ ಬರ್ಡ್ಸ್ ಆಗಿರಲಿ, ಆನಿಮಲ್ಸ್ ಆಗಿರಲಿ, ಕೇಳಿ ನೋಡಿ ಅವ್ರ ಹತ್ರ, he'll be knowing about it. ಅದು ಎಲ್ಲಿಂದ ಬಂತು, ಅದ್ರ ಒರಿಜಿನ್ ಏನು, ಅದಕ್ಕೆ ಏನು ತಿನ್ನತ್ತೆ, ಏನು ಫುಡ್, ಹಾಗೆ ಹಿಂಗೆ, every single thing he'll tell you. So ಅದೊಂದು ಖುಷಿ ನನಗೆ ಅವ್ರ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡೋಕ್ಕೆ.
You become a fan of that only, for that animal lover in him.
Yeah, for the person that he is, I am a fan, definitely. Yeah. So ಅದು animal lover, that add on ಆಯಿತು, then ಬಿಡಿ, ಇನ್ ಫಾರ್ ಎವರ್ ಫ್ಯಾನ್.
Also, it's important to ask you, what is the interaction been with his fans wherever you're traveling today?
Yeah, day ಒನ್ನಿಂದ ಅವ್ರು ಕೊಡ್ತಿರುವಂಥ ಪ್ರೀತಿ, I've never seen, I've just seen ಟಿವಿಸಲ್ಲಿ ನೋಡ್ತಾ ಇದ್ದೆ, ಓಕೆ ದರ್ಶನ್ ಸರ್ ಫ್ಯಾನ್ಸ್ ಅಂದರೆ ಹಿಂಗಿರ್ತಾರೆ ಹಂಗಿರ್ತಾರೆ. ಬಟ್ ಇವಾಗ ನಾನು ಪರ್ಸ್ನಲ್ ಆಗಿ ಅದನ್ನು ನೋಡ್ತಿರ್ಬೇಕಾದ್ರೆ literally I cried. Recently I had a visit, Tumakuru ಹೋಗಿದ್ದೆ ನಾನು. I was sitting in the car and I was crying for the slogans that they were like, ಅವರು ಆ ಕೂಗಾಗಲಿ, ನನ್ನ ಹೆಸರು ಅಂದರೆ ಡೆವಿಲ್ ಕ್ವೀನ್ ಅಂತ ಹೇಳೋದಾಗಲಿ, ಅಥವಾ D boss D boss, that slogan that I get to hear, they made it like ಅದನ್ನ ನನ್ನೊಂಥರ ಡ್ರೀಮ್ ಕಮ್ ಟ್ರೂ ಮೂಮೆಂಟ್ ಆ ದಿನ. ಓಕೆ, ಒಂದು ಆರ್ಟಿಸ್ಟ್ಗೆ ಅದಕ್ಕಿಂತ ಬೇರೆ ಏನೂ ಬೇಡ. ಫಾರ್ ಅ ಹೀರೋ ಅಥವಾ ಹೀರೋಯಿನ್ ನಾವು ಅರ್ನ್ ಮಾಡ್ತಿರೋದಿಲ್ಲ ಏನಕ್ಕೆ, ಇಷ್ಟು ಕಷ್ಟಪಡ್ತಿರೋದು ಏನಕ್ಕೆ, ಅವ್ರ ಪ್ರೀತಿನ ಗಳಿಸ್ಕೊಳ್ಳೋಕ್ಕೆ ಅಂತ. ಸೊ ಈ ಫಸ್ಟ್ ಸಿನಿಮಾದಲ್ಲೇ ನನಗೆ ಆ ಥರ ಒಂದು welcome ಸಿಕ್ತಾಗ ಅವ್ರ ಫ್ಯಾನ್ಸ್ ಕಡೆಯಿಂದ, ನೀವೇನೇ ಮಾಡಿ ಮುಂದೆ ಯಾವುದೇ ಸಿನಿಮಾ ಮಾಡಿ ಮೇಡಮ್, ನಾವು ಇರ್ತೀವಿ ನಿಮ್ಮ ಜೊತೆ, who will say that ಅಂತ ನನಗೆ ಅದೊಂಥರ I don't know.
But also, having said that, Rachanage, any actor starting with, it is a, I don't think you dreamt about it.
No.
It happened and you're happy with it.
Yeah.
But ಇಲ್ಲಿಂದ ಒಂದು ಸ್ಟಾರ್ ಫಿಲಮ್ ಸಿಕ್ಕಿದ ಮೇಲೆ the transition next what ಅಂತ ಅಂದಾಗ it becomes difficult.
ಹೌದು, true.
What will be your next film ಅಂತ ಬಂದಾಗ.
I don't think nothing will change in me, ma'am.
No, but the choice of movies you have to select after.
So definitely that matters, that definitely matters. But for me, no, ನಾನು here, I'm here, ನನಗೆ ನನ್ನ ಟ್ಯಾಲೆಂಟಿಂದ ನಾನು ಇಲ್ಲಿರೋದು. ಸೊ ನನಗೆ ಮುಂದೆ ಯಾವುದೇ ನನ್ನ ಪರ್ಫಾರ್ಮೆನ್ಸ್ಗಳು ಸ್ಕೋಪ್ ಇದೆ, ನನಗೆ ಆ್ಯಸ್ ಅ ಪರ್ಫಾರ್ಮರ್ ನನಗೆ ಸ್ಟ್ಯಾಂಡ್ ಆಗ್ಬೋದು ಅಂತ ಯಾವುದೇ ಸ್ಕ್ರಿಪ್ಟ್ ಬಂದರು I do it. So I am here to be as an artist. ನಾನು ಇಲ್ಲಿ ಬಂದಿರೋದು, ನಾನು ಸ್ಟಾರ್ ಫಿಲ್ಮ್ಸೇ ಮಾಡಬೇಕು, ನಾನು ಅಲ್ಲೇ ಹೆಸರು ಮಾಡಬೇಕು, no, I don't have that.
So tomorrow if some newcomer comes and offers you,
Definitely if there is like ನನ್ನ ಪರ್ಫಾರ್ಮೆನ್ಸ್ಗೆ ಸ್ಪೇಸ್ ಇದೆ, ಓಕೆ ನನ್ನನ್ನು ಆ ಕ್ಯಾರೆಕ್ಟ್ರಲ್ಲಿ ನೋಡ್ಬೋದು, ನಾನು ಅದನ್ನು ಆ ಕ್ಯಾರೆಕ್ಟರ್ಗೆ ನನ್ನಿಂದ ಏನು ಜಸ್ಟಿಫೈ ಮಾಡ್ಬೋದು, ನಾನು ಅದನ್ನು ಕೊಡ್ಬೋದು ಅಂತಿದ್ರೆ definitely yes.
but how the Devil ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ ಗೊತ್ತು?
ಡೆವಿಲ್ ಅದೇ ಹೇಳ್ದೆ ಅಲ್ಲ, ನಾನು ಇಲ್ಲಿಂದ whatever the success, whatever it might be, ನಾನು ಇನ್ ಲೈಫಲ್ಲಿ ಏನೇ ನೋಡಿದ್ರು, ಏನೇ ಒಳ್ಳೇದಾದರೂ, that is for Devil, that is from the Devil, that is going to be for the Devil. So Devil is like my everything hereafter, yeah. <laughs> So ಎಲ್ಲೇ ಹೋದ್ರು ನಾನು ರಚನಾ ಅಂತ ಮರ್ತು ಬಿಟ್ಟಿದ್ದಾರೆ ಆಲ್ಮೋಸ್ಟ್ ಜನ, ಅದು ಡೆವಿಲ್ ಕ್ವೀನ್ ಅಂತಲೇ ಎಲ್ಲ ಕಡೆ ಇದಾಗ್ಬಿಟ್ಟಿದೆ. So that is going to stay forever with me ಅಂತ. ಯಾ
ಖಂಡಿತ.
ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲು ಅದಕ್ಕೆ ಬಲು ಕೋಪ ಬರುವುದು, ಕೋಪ ಬರಲು ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುವುದು. ಸರ್ಸು, ಪಾಪು ಹೆಸರು ಕೇಳಲ್ವಾ?
Devil.
You have seen up and close of during the process of making The Devil and working with Darshan sir. When people ask you, sir ಹೇಗಿದ್ರು ಈ ಶೂಟಿಂಗ್ ಟೈಮಲ್ಲಿ ಅಂದಾಗ, What was it like?
ಅದೇ ಮ್ಯಾಮ್, ಇವಾಗ ನಾವು ಉದಯಪುರಲ್ಲಿ ಶೂಟ್ ಮಾಡ್ತಾ ಇದ್ದೆ. ಅದೇ ಫಸ್ಟ್ ಟೈಮ್ ನನಗೆ, ನಾನು ಇದು ಎಂಟ್ರಿ ಆದ ತಕ್ಷಣ ಇಂದಾನೆ ಸರ್ಗೆ ಪಾಪ ಹುಷಾರಿರಲಿಲ್ಲ ಅಲ್ಲ. ಸೊ ಅವಾಗ ಅವ್ರ ಫ್ಯಾನ್ಸ್ ಎಲ್ಲ ಮೆಸೇಜ್ ಮಾಡಿ ಕೇಳೋರು. ಟಿವಿಲೆಲ್ಲ ತೋರಿಸ್ತಾ ಇದ್ರಲ್ವಾ, ಫಸ್ಟ್ ಕೈ ನೋವಾಯಿತು, ಆಮೇಲೆ ಬೆನ್ನು ನೋವಿದೆ ಅಂತೆಲ್ಲ ತೋರಿಸಿದಾಗ ಅವ್ರ ಫ್ಯಾನ್ಸ್ ಲಿಟ್ರಲಿ ನನಗೆ ಡೇ ಆ್ಯಂಡ್ ನೈಟ್ ಮೆಸೇಜ್ ಮಾಡೋರು. ಏನಂತ ಅಂದರೆ, ನಮ್ಮ ಸರ್ ಚೆನ್ನಾಗಿದ್ದಾರಾ, ಸರ್ ಹೆಂಗಿದ್ದಾರೆ, ಆರಾಮಾಗಿದ್ದಾರಾ? ಲೈಕ್ ಫ್ಯಾಮಿಲಿಯವ್ರು ಮಾಡ್ತಾರಾ ಇಲ್ವೋ ಗೊತ್ತಿಲ್ಲ, ಬಟ್ ಅವ್ರ ಫ್ಯಾನ್ಸ್ ಒಮ್ಮೆ ತೋರಿಸಿದ್ ಮೇಡಮ್, ಒಂದು ಸ್ನ್ಯಾಪ್ ಅಂದರೆ ಒಂದು ಫೋಟೋ ಏನಾದ್ರು ಕಳಿಸ್ಬೋದಾ? ನಾನು ಅವ್ರು ನೋಡ್ತೀನಿ ಅಂತಾನೂ ಅವ್ರಿಗೆ ಗೊತ್ತಿಲ್ಲ, ಬಟ್ ಪಾಪ ಅಷ್ಟು ಅವರು ಒಂದು ತೋರಿಸ್ಬೋದಾ ಮೇಡಮ್, ಹೆಂಗಿದ್ದಾರೆ ಅವ್ರು, ಹೇಗಿದ್ದಾರೆ ಸರ್, ಹೇಗಿದ್ದಾರೆ? ಲಿಟ್ರಲಿ ಡೇ ಆ್ಯಂಡ್ ನೈಟ್ ನಂದು ಲೈಕ್ DMs full ಆಗ್ತಿತ್ತು ಈ ಥರ ಮೆಸೇಜಸ್ಸಿಂದ. ಸೊ ಸರ್ನ ಹಂಗೆ ನೋಡಿದಾಗ it was ತುಂಬ ಕಷ್ಟ ಆಗ್ತಿತ್ತು ನಮಗೆ. ಅಂದರೆ ಅವ್ರನ್ನ ಹೋಗಿ ಮಾತಾಡ್ಸೋ ಅಷ್ಟು ಧೈರ್ಯ ಅಂದರೆ ನಾವು ಮಾಡ್ತಾ ಇರಲಿಲ್ಲ. ನಾವು ಅವ್ರ ಹತ್ರ ಹೆಚ್ಚು ಮಾತಾಡಿದ್ರೆ ಬರ್ತಾ ಇದ್ರು, ನಾವು ಆ್ಯಕ್ಟ್ ಮಾಡ್ತಾ ಇದ್ವಿ, we used to sit, we used to talk other things, ಅದನ್ನು ಮಾಡ್ತಾ ಇದ್ದೆ ಬಿಟ್ಟರೆ ಸರ್ ಅಂದರೆ ಆ ಪೇಯ್ನ್ ಬಗ್ಗೆ ಕೇಳೋ ಅಷ್ಟೆಲ್ಲ ನನಗೆ ಧೈರ್ಯ ಇರ್ತಿರ್ಲಿಲ್ಲ. ಬಟ್ ಆದರೂ ಹಾಂ ಹೌದು, ಮೀಟರ್ ಇರ್ತಿರ್ಲಿಲ್ಲ ಅಂದರೆ.
ಮೀಟ್ರ್ ಇರ್ತಾ ಇರಲಿಲ್ಲ.
ಬಟ್ ಅವ್ರನ್ನ ನೋಡಿದ ತಕ್ಷಣ ಎಷ್ಟೋ ಸರ್ತಿ ನನ್ನ ಹತ್ರ ಹೋಗಿ ಕೇಳ್ತಾ ಇದ್ದೆ, ಪಕ್ಕದಲ್ಲಿ ನಿಂತಾಗ, ಸರ್ ತುಂಬ ನೋವ್ತಿದ್ಯಾ ಸರ್, ಕೂರ್ಬೇಕಾ ಸರ್, ಚೇರ್ ಹತ್ಬೇಕಾ ಅಂದರೆ ಅವ್ರಿಗೆ ಆಕ್ವರ್ಡ್ ಫೀಲ್ ಆಗೋದು. ನಾವು ತುಂಬ ಕೇರ್ ಮಾಡಿದ್ರೆ ಅವ್ರಿಗೆ, ಏ ಏನಿಲ್ಲ, ನನ್ನ ಬಗ್ಗೆ ಟೆನ್ಷನ್ ಮಾಡಬೇಡಿ, ಆರಾಮಾಗಿ ಮಾಡಿ, ಆರಾಮಾಗಿ ಮಾಡಿ ಹಿಂಗೆ. ಅಂದರೆ ನಾವು ನೋಡ್ತಾ ಇರ್ತೀವಲ್ಲ ಮ್ಯಾಮ್, ಡೈಲಿ ಒಂದಿಷ್ಟು ಟ್ಯಾಬ್ಲೆಟ್ಸ್ ನುಂಗೋರು ಸೆಟ್ಟಿಗೆ ಬಂದು ಕೂರ್ತಾ ಇದ್ರು, ಒಂದಿಷ್ಟು ಟ್ಯಾಬ್ಲೆಟ್ ಹಾಕೊಳ್ಳೋರು ಪರ್ಫಾರ್ಮ್ ಮಾಡೋರು. ಇದೆಲ್ಲ ನೋಡಿದಾಗ it was ಒಂಥರ ಈಗಲೂ ನೆನ್ಸ್ಕೊಂಡಾಗ ಬೇಜಾರಾಗತ್ತೆ ಅದನ್ನೆಲ್ಲ. ಯಾ.
Any advice you try to give, sir?
ಅಯ್ಯೋಯ್ಯೋ, ಅಡ್ವೈಸಾ?
ಈಗ
ನೆವರ್, ನೋ, ಇಲ್ಲ. ಅಯ್ಯೋ, ತುಟ್ಟಿಕ್ ಪಿಟ್ಟಿಕ್.
ಅಂದರೆ tips any tips you could give to
ದೃಷ್ಟಿ ತೆಗಿತಾ ಇದ್ದೆ ನಾನು ಅವಾಗ ಅವಾಗ ಅವ್ರಿಗೆ ಅಷ್ಟೇ. ಅದು ಬಿಟ್ರೆ ಬೇರೆ ನೋ ಟಿಪ್ಸ್, ನಥಿಂಗ್. ಸರ್ ಹತ್ರ ಮಾತಾದ್ರೆ ಊಟ ಆಯ್ತಾ ಅಂತ ಕೇಳಕ್ಕೆ ಅಷ್ಟು ಮೀಟರ್ ಬಿಲ್ ಮಾಡ್ಕೊಂಡು ಇವಾಗ ಹೋಗಿಲ್ಲ, ಅವಾಗ ಹೋಗಿಲ್ಲ, ಆಮೇಲೆ ಮಾಡ್ಲಾ, ಇದು ಮಾಡ್ಲಾ ಅಂತ ಮಾಡ್ತಾ ಇದ್ವಿ ಬಿಟ್ರೆ ಅಷ್ಟೇ ಇಂಟ್ರಾಕ್ಷನ್ಸ್ ಅವ್ರ ಜೊತೆ. Then ಮಾತಾಡ್ತಾರೆ, ಆರಾಮಾಗಿರ್ತಾ ಇದ್ವಿ ನಾವು. ತುಂಬಾ ಲೈಕ್ ಒಂಥರ ಫ್ಯಾಮಿಲಿ ತರಾನೇ ಇದ್ವಿ ನಾವು ಸೆಟ್ಟಲ್ಲಿ. ಬಟ್ ಆದ್ರೂ ತೀರಾ ಅವ್ರ ಹತ್ರ ಮಾತಾಡಕ್ಕೆ ಇಲ್ಲ ಮ್ಯಾಮ್, ಅಷ್ಟೆಲ್ಲ ಯಾರಿಗೂ ಧೈರ್ಯ ಇಲ್ಲ.
ಧೈರ್ಯ ಅನ್ನೋದಕ್ಕಿಂತ ಸಂಕೋಚ ಅಷ್ಟೇ.
ಹಾ, ಸಂಕೋಚ ಪಾಪ.
ಧೈರ್ಯ ಅಲ್ಲ, ಸಂಕೋಚ.
ಯಾ,
ಹಾಂ,
respect, sir,
respect, exactly.
respect, ಸಂಕೋಚ.
to be working with Prakash sir, director like Prakash V?
S,
How is it like shaped you as an actor? Because first ನಿಮಗೆಲ್ಲ ಒಟ್ಟಿಗೆ ಸಿಕ್ಬಿಟ್ಟಿದೆ.
ಸಿಕ್ಬರ್ತದೆ ನಿಜವಾಗ್ಲೂ. ಎಲ್ಲ ಅದೇ ಹೇಳೋದು ನನಗೆ ಫಸ್ಟಿಗೆ ಒಂಥರ ಅಂತ ಲೆಜೆಂಡ್ರಿ ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ, ಇಂಥ ದೊಡ್ಡ ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಮ್ಮ ಸೂಪರ್ ಸ್ಟಾರ್ ದರ್ಶನ್ ಸರ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ, ಅದೇ ಆಯ್ತು, ನಮ್ಮ ಕಾಂತರಾಜ್ ಸರ್ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ನನ್ನ ಜೊತೆ.
ಸೊ ಇದೆಲ್ಲ ಒಂಥರ ಮ್ಯಾಮ್ ನನಗೆ ಅದೇ ಹೇಳ್ದೆ ಅಲ್ಲ, ಅದೃಷ್ಟ ಏನೋ ಗೊತ್ತಿಲ್ಲ ಮ್ಯಾಮ್, ಬಟ್ ಯಾ, ಅಂಥ ಲೆಜೆಂಡ್ರಿ ಡೈರೆಕ್ಟರ್ ಪ್ರಕಾಶ್ ಸರ್ ಅವ್ರ ಮೆಂಟರ್ಶಿಪ್ಪಲ್ಲಿ ನಾನು ಕೆಲಸ ಮಾಡೋದಿದೆ ಗೊತ್ತಾ ma'am, it's a massive thing for me. So for me as an artist, for me as a ಏನು ಕ್ರಾಫ್ಟ್ ಮಾಡ್ಕೋಬೋದು ನನ್ನ ಲೈಫ್ಗೆ ಏನು ಬೇಕು ಮ್ಯಾಮ್, ಈ ಸಿನಿಮಾ ಕಲಿಸ್ಕೊಡ್ತು ನನಗೆ ಎಂಟೈರ್ ಥಿಂಗ್. ಒಂದು ಸಿನಿಮಾದಲ್ಲೇ ಕಲಿತೀವಿ ಅಂತ ಅನ್ನೋದು ಇದೆಯಲ್ಲ ಮ್ಯಾಮ್, ಸೊ ಎಂಟೈರ್ ನನಗೆ ಏನೇನು ಬೇಕು ಆ್ಯಸ್ ಅನ್ ಆರ್ಟಿಸ್ಟ್, ಇಲ್ಲಿ ಏನು ಸ್ಟ್ಯಾಂಡ್ ತಗೋಬೋದು ನಾನು, ಈ ಸಿನಿಮಾ ಕಲಿಸ್ಕೊಡ್ತು ನನಗೆ.
Okay.
And Prakash sir ಅವ್ರು he is very sure, ಅವ್ರ ಆರ್ಟಿಸ್ಟಿಂದ ಅವ್ರಿಗೆ ಏನು ಬೇಕು he'll take it out.
But with Devil, how would you like to evolve as an artist ಅಂತ?
Yeah, With the Devil here, see, obviously ನನ್ನ ಕೋ ಸ್ಟಾರ್, ನಮ್ಮ ಸೂಪರ್ ಸ್ಟಾರ್ ಅವ್ರು ನನ್ನನ್ನು ತಿದ್ತಾ ಇದ್ರು.
Yeah
ಈ ಹೆಂಗೆ ಮಾಡ್ಬೋದು, ಕ್ಯಾಮ್ರಾನ ಹೆಂಗೆ ಫೇಸ್ ಮಾಡ್ಬೋದು, ಏನು ಆ ಡೈಲಾಗ್ಸ್ಗೆ ಹೆಂಗೆ ನಾವು ಚೇಂಜ್ ಮಾಡ್ಕೋಬೋದು, ವಾಯ್ಸ್ ಚೇಂಜ್ ಓವರ್ ಆಗಿರ್ಬೋದು, ಪ್ರತಿಯೊಂದನ್ನು ಅವ್ರು ಹೇಳ್ಕೊಡ್ತಾ ಇದ್ರು ನನಗೆ. ನಾನು ನಂದನ್ನು ಮಾಡ್ತಾ ಇದ್ದೆ, ಆ್ಯಡ್ ಆನ್ ಮಾಡ್ತಾ ಇದ್ರು. ನೋಡಮ್ಮ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದನ್ನೊಂದು ನಾನು ಹೇಳ್ತೀನಿ, ನಿನಗಾದ್ರೆ ಇದನ್ನು ತಗೋ. So he used to craft me that ಹಿಂಗೆ ಮಾಡ್ಬೋದು. ಅದೆಲ್ಲ ಪರ್ಸ್ಪೆಕ್ಟಿವೇ ಇರಲಿಲ್ಲ ನನಗೆ. ಓಕೆ, ಡೈಲಾಗ್ಸ್ ಏನಿದೆ, ಸರ್ ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಅಂತ ಇತ್ತು ಬಿಟ್ಟರೆ, ಸೊ ಅದನ್ನು ಹೆಂಗೆ ಚೇಂಜ್ ಮಾಡ್ಕೋಬೋದು, ಯಾವ ಥರ ನಮ್ದನ್ನ ಅದಕ್ಕೆ ಆ್ಯಡ್ ಮಾಡ್ಕೋಬೋದು ಅಂತ ಹೇಳ್ಕೊಟ್ಟಿರೋದು ದರ್ಶನ್ ಸರ್ ನನಗೆ. So
sir, dialogue writer ಆಗಿ ಏನು ಚೇಂಜಸ್ ತೊಗೊಂಡ್ರಿ ಈಗ?
ಅಂದರೆ ಒಬ್ಬ ಸ್ಟಾರ್ ಬರಿಬೇಕಾದ್ರೆ ಏನು ನಾವು ಅಳವಡಿಸ್ಕೋಬೇಕು, ಏನು ರೂಢಿಸ್ಕೋಬೇಕು ಅನ್ನೋದನ್ನು ಕಲ್ತ್ಕೊಂಡು.
ಓಕೆ, ಹಾಂ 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 ಸೊ ನೆಕ್ಸ್ಟ್ ಟೈಮ್ ಒಂದು ನ್ಯೂ ಕಮರ್ಗೆ ಡೈಲಾಗ್ ಬರೆಯಿದ್ರೆ ಅವ್ರ ಪರ್ಸ್ನಾಲಿಟಿ ಇಟ್ಕೊಂಡು ಏನು ಮಾಡ್ತೀರಾ ತಾತ?
ಅಲ್ಲ, ಆ ಕತೆ ಪೂರಕವಾಗಿ ಅಥವಾ ಅವ್ರ ಇಮೇಜ್ ಯಾವನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಹುಶಃ ಅವರು ಮಾಸ್ ಹೀರೋ ಆಗಬೇಕು ಅಂದ್ರೆ ನಾವು ಅದನ್ನೇ ಬರೀಬೇಕಾಗುತ್ತೆ.
Okay
so ಅಥವಾ ಅದೇನೋ ಕ್ಲಾಸ್ ಸಿನಿಮಾಗಳಾದರೆ ಅದಕ್ಕೆ ತಕ್ಕನಾಗಿ ಬರೀಬೇಕಾಗುತ್ತೆ.
sir, but what works today basically sir? ಏನು ವರ್ಕ್ ಆಗುತ್ತೆ ಆಡಿಯನ್ಸಲ್ಲಿ when it come, because ಡೈಲಾಗ್ಸೇ ಎಲ್ಲ ಜನ ನೆನಪಲ್ಲಿ ಇಟ್ಕೊಳ್ಳೋದು.
ಆಡಿ ಖಂಡಿತ ಮೇಡಮ್. ಅಂದರೆ ಡೈಲಾಗ್ಸ್ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಬೇಸಿಕ್ ವರ್ಕ್ ಆಗೋದು ಕತೆ, ಕತೆನೇ ತಳಹದಿ. ಅದಾದ ನಂತರ ಮಿಕ್ಕಿದ್ದೆಲ್ಲ ವರ್ಕ್ ಆಗುತ್ತೆ ಅನ್ನೋದು. ಅದೆಲ್ಲ ಜೊತೆಗೆ ಪೂರಕವಾಗಿರಬೇಕು. ಸಂಗೀತ, ಸಂಭಾಷಣೆ, ಸಂಕಲನ ಇವೆಲ್ಲ ಪೂರಕವಾದ ನದಿಗಳು. ದೊಡ್ಡ ನದಿ ಬಂದು ಗಂಗಾ ನದಿ, ಅದು ಪೂರಕವಾಗಿ ಇವೆಲ್ಲ ನಾವೆಲ್ಲ ಹೋಗ್ಬೇಕಷ್ಟೆ.
All the best and I am sure this will take you places sir, ನಿಮಗೂ ಖಂಡಿತ,
thank you, thank you, thank you, thank you,
Thank you madam.
and for Kannada cinema, for everybody, including Darshan sir.
thank you, thank you, thank you, thank you.
Yeah, and wish you all the best.